ಆಂಟಿ, ಭಾಳ ಅದಾವಲ್ಲ, ಇಷ್ಟೆಲ್ಲ ತೊಳಿರಾಗ ಸಾಕಾಗಿರ್ಬೇಕು. ಅದ್ರಾಗ ಬೇರೆ ನೀ ಭಾಳ ದಪ್ಪದಿಯ, ನಿನಗೆ ಮಾಡೋರಾಗ ಸಾಕಾಗಿರ್ತೈತಲ್ಲೋ. ಹಂಗೇನಿಲ್ವ ಪ್ರೀತಿ, ಸಾಕಾಗಿಲ್ಲ ಬಿಡು. ಏನ ಮತ್ತೆ ಇಂಥದ್ರಾಗ ಮಾಡಿದ್ರ ಮತ್ತೆ ಎಂಥದ್ರಾಗ ಮಾಡೋದು? ಅದಕ್ಕೆ ನಾನು ತೊಳೆದ್ರಾತ ಪಾಪ ಒಂದ ಹುಡುಗಿ ಯಾವಾಗ ಮಾಡ್ತಿತ್ತಂತೇಳಿ ಬನ್ನಿ ನೋಡವ. ಆದರೂ ಎಷ್ಟದ ನೋಡ್ರಿ ಅತ್ತೆಮ್ಮ, ನೀವು ಬರ್ತಾರಂಥೇಳಿ ಇದ್ದಿದ್ದು ಬದ್ದಿದ್ದು ಎಲ್ಲ ತೆಗೆದು ಇಟ್ಬಿಟ್ಟಾಳ. ಇರಲಿ ಬಿಡು, ಹಂಗ ನಿಮ್ಮ ಅತ್ತೆಮ್ಮ ಮತ್ತೇನು ಮಾಡೋಕ್ಕಾಗ್ತತೇನು. ಆದರೂ ನೀವು ತೊಳ್ಯಾಕ ಬಂದಾರಂದ್ರೆ ಭಾಳ ಚಲೋ ಅದಾರ ಬಿಡ್ರಿ. ಈಗಿನ ಕಾಲದಾಗ ಹಿಂಗೆ ಮನೆ ಅದು ತೊಳ್ಯಾತವಂದ್ರೆ ಬ್ಯಾರೆದವ್ರು ಯಾರು ಬರ್ತಾರೋ, ಅಯ್ಯೋ ಇವ್ರೇನು ನಮ್ಮ ಮನೆಗೆ ಬರ್ತಾರನ ಅಂಥೇಳಿ ಹೋಗಂಗಿಲ್ಲ. ಆದ್ರೆ ನೀವು ಇಷ್ಟೆಲ್ಲ ಬಾಂಡೆ ನನ್ನ ಜೊತೆ ಬಂದು ತೊಳೆದ್ರಿ, ನಿಮ್ಗೆ ಭಾಳ ಉಪಕಾರ ಮಾಡಿದ್ರಿ ನೀವು. ನಿಮ್ಮನ್ನು ನಾನು ಯಾವಾಗೂ ಮರೆಯಂಗಿಲ್ಲ ಆಂಟಿ. ಇವೆಲ್ಲ ಯಾಕೆ ಕ್ಲೀನ್ ಮಾಡತ್ತಾಳ ಪ್ರೀತಿ ಅಂತ ಅನ್ಕೊಂಡಿರಿ? ನಿನ್ನೆ ಹೇಳಿದ್ಲಲ್ಲ ನಮ್ಮ ಅತ್ತೆಮ್ಮ, ಅದಕ್ಕಾಗಿ ಇವನ್ನೆಲ್ಲ ಕ್ಲೀನ್ ಮಾಡೋದು. ಮದುವೆ ಬಂದಲ್ರಿ ಇನ್ನು ನಂದು, ಅದಕ್ಕಾಗಿ ನಮ್ಮ ಅತ್ತೆಮ್ಮ ಎಲ್ಲ ಮನೆ ಕ್ಲೀನ್ ಮಾಡಕ್ಕೆ ಹೇಳ್ಯಾಳ. ಇವಾಗ ಫಸ್ಟ್ ಬಾಂಡೆ ಎಲ್ಲ ತೊಳೆಯತ್ತವ್ರಿ, ಇನ್ನು ಮನೆ ಎಲ್ಲ ಧೂಳ ಹೊಡಿಬೇಕು ನೋಡ್ರಿ. ಇನ್ನು ಮನೆಯೆಲ್ಲ ಧೂಳ ಹೊಡೆದು ಎಲ್ಲ ಆಮೇಲೆ ಹಾಸಿಗೆ ಒಗೆದು ಹಾಕ್ಬೇಕಂತ ಹೇಳ್ಯಾಳ್ರಿ ಅತ್ತೆಮ್ಮ. ಮತ್ತು ಅವನ್ನೆಲ್ಲ ಮಾಡ್ಕೋಬೇಕಲ್ರಿ, ದಿನ ಒಂದೊಂದ ಒಂದೊಂದ ಮಾಡ್ತೀವ್ರಿ. ಇವತ್ತು ಹೆಂಗೋ ಬಾಂಡೆ ತೊಳೆದವಲ್ಲ, ಇವ್ನು ಹಿಂಗೆ ತೊಳೆದ ಇವೆಲ್ಲ ಒಣಗಿದ ಮೇಲೆ ಒರೆಸಿ ಕಟ್ಟಿಡ್ತೇವ್ರಿ. ಆಮೇಲೆ ಮನೆಯೆಲ್ಲ ಚಂದಾಗ ಧೂಳ ಹೊಡ್ಕೋತೇವ್ರಿ. ಇವತ್ತನ ಧೂಳ ಹೊಡ್ಕೊಂಡು ಇವನ್ನೆಲ್ಲ ಹೋಗಿ ನೀಟಾಗಿ ಜೋಡಿಸಿ ನಾಳೆ ಮತ್ತೆ ಹಾಸಿಗೆ ಹೋಗಾಕ್ತಾರೆ. ನನ್ನ ಜೊತೆ ಶಾಂತಮ್ಮ ಆಂಟಿನೂ ಹೆಲ್ಪ್ ಆಗತ್ತಾರ ನೋಡ್ರಿ. ಹೆಂಗೆ ಬರತ್ತದ್ರಿ ನಮ್ಮ ತಂದೆ ತಾಯಿ ಇಲ್ಲದ ಅನಾಥರು, ಚಂದ ಬರತ್ತೇನ್ರಿ? ನನ್ನ ಮದ್ವೆ ಸಮಾರಂಭ ಹೆಂಗೆ ನಡೀತದಂತ ಹೇಳಿ ಎಲ್ಲರೂ ಮಿಸ್ ಮಾಡ್ದೆ ನೋಡ್ರಿ. ನನ್ನ ಮದ್ವೆಗೆ ಎಲ್ಲರೂ ತಪ್ಪದ ಬಂದು ಅಕ್ಷತೆಗಳನ್ನ ಹಾಕ್ಬೇಕು ನೋಡ್ರಿ. ಮತ್ತೆ ಹೌದ್ರಿ, ಯಾರು ಬಿಡಬಾರ್ದು, ಬರ್ಬೇಕ್ರಿ ಎಲ್ಲರೂ. ಪ್ರೀತಿ ಮದುವೆ ಬಂದ ಅಕ್ಷತೆ ಕಾಳು ಒಗಿಬೇಕ್ರಿ. ಈ ಸರಿ ಪ್ರೀತಿ ಮದುವೆ ಹೆಂಗೆ ಮಾಡಬೇಕು, ಸಿಂಪಲಾಗಿ ಮಾಡಬೇಕಾ ಗ್ರ್ಯಾಂಡಾಗಿ ಮಾಡಬೇಕಾ ಅಂತ ಹೇಳಿ ನೀವು ಹೇಳ್ರಿ. ನಾವೇನೋ ಮನೆ ಪೂರ್ತಿಕ ಸಿಂಪಲಾಗಿ ಮಾಡಬೇಕು ಅಂತ ಅಂದ್ಕೊಂಡೀವಿ. ಮತ್ತು ಅಂದ್ರೆ ಈಗ ಅವರು ಪಾಪ ಇದ್ದಾರಲ್ಲ, ಇವರು ಪಾಪ ಇದ್ದಾರಲ್ಲ ಅಂಥೇಳಿ ಸಿಂಪಲಾಗಿ ಮಾಡಬೇಕು ಅಂತ ಅಂದ್ಕೊಂಡೀವಿ. ನೀವೆಲ್ಲ ಹೆಂಗೆ ಹೇಳ್ತೀರಿ, ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಮತ್ತು ಕಮೆಂಟ್ ಅಟ್ಟ ಮಾಡಿ ಸುಮ್ಮನೆ ಆಗಿಬಿಟ್ಟಿರಿ. ಯಾರೆಲ್ಲ ಹೊಸಬ್ರು ನಮ್ಮ ವಿಡಿಯೋ ನೋಡತ್ರ ಅವರೆಲ್ಲರೂ ತಂದೆ ತಾಯಿ ಇಲ್ಲದ ಅನಾಥರು ಮತ್ತು ಹಳ್ಳಿ ರೈತನ ಬಡ ಜೀವನದ ಕತೆಗೆ ಒಂದು ಲೈಕ್ನ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ಫಸ್ಟ್ ನೋಡ್ಬೋದು ನನ್ನ ವಿಡಿಯೋ. ಹಂಗಾಗಿ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮ್ಲಿ ಕೂಡ ಶೇರ್ ಮಾಡಿರಿ, ಅವ್ರಿಗೂ ನಮ್ಮನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ರಿ. ಮತ್ತು ನಮ್ಮ ಇನ್ನೂ ವಿಡಿಯೋಗಳನ್ನ ನೋಡಿ ನೋಡಿ ನಮ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀವಿ. ಪ್ರೀತಿ, ಇವತ್ತು ಬಾಂಡೆ ಅಷ್ಟೇ ಇವನ್ನ ತಿಕ್ಕಿ ಇಟ್ಬಿಡುನು. ನಾಳೆ ಧೂಳ ಹೊಡೆದ್ರಾತ, ನಾಡ್ದು ಬೇಕಾದ್ರೆ ಹಾಸಿಗೆ ಹೋಗದ್ರಾತ. ಯಾಕಂದ್ರೆ ಎಲ್ಲ ಒಮ್ಮೆ ಅಂದ್ರೆ ನನಗೂ ಆಗಂಗಿಲ್ಲ. ಮೊದಲ ದಪ್ಪ ಬೇರೆ ಅದನಲ್ಲ, ಮೈಕೈ ನೋವು ಮತ್ತು ಜ್ವರ ಬಂದುಬಿಡ್ತಾವ. ಅದಕ್ಕೆ ಇವತ್ತು ಹೆಂಗೋ ಇಷ್ಟೆಲ್ಲ ಬಾಂಡೆ ತೆಗೆದು ಕೊಡ್ಲಿ ನಿಮ್ಮ ಅತ್ತೆಮ್ಮ. ಅದಕ್ಕೆ ಸರೋಜ ಸರೋಜಕ್ಕ ಕೊಟ್ಬಿಟ್ಲ, ಮತ್ತೇನು ಮಾಡೋದಾಕತ್ತೇನ? ಇಲ್ಲ ಅನ್ನಕಂತೂ ಆಗಂಗಿಲ್ಲ. ಅದಕ್ಕಾಗಿ ಎಲ್ಲ ತಿಕ್ಕಿದೆವು. ನಾಳೆ ಧೂಳ ಹೊಡಿನೇವ. ನೀನು ಅವ್ರ ಮುಂದೆ ಹೇಳತ್ತಿದ್ದೆಲ್ಲ ಇವತ್ತು ಅಂಥೇಳಿ, ಅದಕ್ಕೆ ನಾನು ಗಾಬರಿ ಆಗಿಬಿಟ್ನಿ ನಾನು. ಇವತ್ತು ಬೇಡ, ನಾಳೆ ಹೊಡಿನೇನು? ಹಂಗಂತೀರಿ ಆಂಟಿ? ಆಯ್ತು ರೀ, ನೀವು ಹೆಂಗೆ ಹೇಳ್ತೀರ ಹಂಗೆ ಆಗಲ್ರಿ. ಪಾಪ ನಿಮಗೂ ಒಂದೇ ದಿನ ಅಂದ್ರೆ ಬೇಜಾರಾಗ್ತದ್ರಿ. ನಾನು ಇವನ್ನೆಲ್ಲ ಹೊರಗೆ ಕೆಲಸ ಕಟ್ಟಿಡ್ತೇನೆ ರೀ ಆಂಟಿ. ನಾಳೆ ನೀವು ಬೆಳಿಗ್ಗೆ ಇಲ್ಲೇ ನಾಷ್ಟ ಮಾಡಕ್ಕೆ ಬಂದ್ಬಿಡ್ರಿ. ಇಲ್ಲೇ ಅಡುಗೆ ಮಾಡಿರ್ತಾನೆ, ಇಲ್ಲೇ ನಾಷ್ಟ ಮಾಡಿರಿ. ಆಮೇಲೆ ಬೇಕಿದ್ರೆ ಎಲ್ಲ ಧೂಳಾದ ಹೊಡಿಯೋಣಂತ್ರಿ. ಸರಿ ಅಷ್ಟ ಮಾಡೋಣಂತ. ಅಷ್ಟೆಲ್ಲ ಬಾಂಡೆ ಕೊಟ್ಟಿದ್ನಿ, ಇವ್ರೇನು ಮಾತಾಡ್ಕೊಂತ ಕುಂತಾರೋ ತಿಕ್ಕಿದಾರೋ ಇನ್ನೂ ಇಲ್ಲೋ ಏನು ಒಂದು ತಿಳಿವಲ್ತ ನೋಡು. ಬರೀ ಮಾತಿನ ಸೌಂಡ ಕೇಳಾತೈತ ಹೊರತು ತಿಕ್ಕಿ ಸೌಂಡ ಕೇಳಿಸ್ವಾತ. ನೋಡಿರ ಸಂಜೆ ಆಗಾಕ ಬಂತ ಇವ್ರು ಇನ್ನೂ ಬಾಂಡಿನ ಮುಗಿವಲು. ಇನ್ನು ಮನೆ ಧೂಳ ಹೊಡಿದು ಹಾಸಿಗೆ ಹೋಗಿದ್ದು ಯಾವಾಗ ಮಾಡ್ತಿರ್ಬೋದು ಇವ್ರ. ದಿನ ಒಂದೊಂದು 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 ಹೇಳಿದನಕ್ಕೆ ಈಗ ಮಾಡಂತ ಹೇಳಿ ಈಗ ಇದು ನೋಡ್ರ ಸುಪ್ನಾತಿದ್ ಇನ್ನೂ ಬಾಂಡಿ ತೊಳೆದ ಮುಗಿವಾತೇನೋ. ಏ ಪ್ರೀತಿ, ಪ್ರೀತಿ. ಹಾಂ ಅತ್ತೆಮ್ಮ, ಬನ್ನಿ ಅತ್ತೆಮ್ಮ. ಅಯ್ಯಯ್ಯ ಶಾಂತ, ಆಯ್ತನವ? ಇನ್ನೂ ಇಲ್ಲ? ಅಯ್ಯೋ ಆಗ್ಯಾವಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟೆಲ್ಲ ತಿಕ್ಕಿರಿ ಯವ್ವ ಬಾಂಡೆ, ಎಷ್ಟದ ನೋಡಿ ಯವ್ವ. ಇನ್ನೂ ಕಟ್ಟಿಟ್ಟನ್ಯವ ಎರಡು ಚೀಲ, ಅವನು ತೆಗಿಬೇಕು ಅನ್ಕೊನೆ. ಅವನೇ ನಾವೇನ ಬಳಸಿಲ್ಲಲ್ಲ, ಅದಕ್ಕಾಗಿ ಹಳ ಹೋಗಲ್ಲ ಬಿಡ ಒತ್ತ ಕಡೆ. ಮತ್ತು ಪಾಪ ಬರ್ತಾ ಶಾಂತ ಬರ್ತಾ ಅಂತೇಳಿ ಸರೋಜಕ್ಕ ಎಷ್ಟು ಕೊಟ್ಟಾಳಂತ ಅನಬಾರ್ದಲ್ಲ ನೀನು, ಅದಕ್ಕಾಗಿ ತೆಗಿಲಿಲ್ಲ ಅವನ್ನ. ಇಷ್ಟ ಸಾಕಂತೇಳಿ ಇಷ್ಟ ಮನ್ಯಾಗ ಬರೀ ಒಂದೊಂದು ದಿನ ಬಳಸುವನ ಕೊಟ್ಟನವ ಮತ್ತು ಅಂತ ಪರಿ ಅದ ನೋಡು ಬಾಂಡಿ. ಅವ್ವ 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 ಅಂತ ಪರಿಯ ನೀವು ಎಂಥ ಪರಿ ಕೊಟ್ಟಿದಿ? ಕುಂತು ಕುಂತು ಕುಂತ ನಡಾನ ಹೋಯ್ತಿಲ್ಲಿ. ಆ ಹುಡುಗಿ ಒಂದ ತಿಕ್ಕಂದ್ರೆ ಯಾವ ತಿಕ್ಕಿತ್ತು? ಏನು ತುಸಾದಾವೆ ಅವ ಬಾಂಡಿ, ಎಷ್ಟು ಬೇಕಷ್ಟು ನಾಲ್ಕು ಮಂದಿಗೆ ಅಷ್ಟೇ ಇಟ್ಕೋಬೇಕು. ಇಂಥ ಪರಿ ಇಟ್ಕೋತಾರ ಯಾರಾರ? ಅಲ್ಲ, ಇದೇನು ಆಟಿಕೆ ಸಾಮಾನ ಆಟ ಆಡಾಕ ಸ್ವಲ್ಪ ತೆಗೆದು ಇಟ್ಕೋ. ಇಷ್ಟು ಸಾಮಾನ್ಯ ಇಟ್ಕೊಂಡ್ಬಿಟ್ಟೆ ಅಂದ್ರೆ ತೊಳ್ಯಾಕ ಮಾಡಾಕನ ಬ್ಯಾಸರವು. ಈಗಿನ ನಾವು ಬಂದ ಮದುವೆ ಐತಂತ ಹೇಳಿ ನಾಳೆ ಹಬ್ಬ ಹರಿದಿನಕ್ಕೆ ಹಿಂಗೆ ನೀ ಹಸು ಮಾಡ್ಕೊತ ಕುಂತ್ರ ಯಾವಾಗ ಆಕತಿ? ಅದಕ್ಕೆ ಸ್ವಲ್ಪ ತೆಗೆದು ಇಟ್ಕೋ, ಬೇಕಾದ್ದು ಒಟ್ಟ ಇಟ್ಕೊಂಡು ಬೇಡದು ಎಲ್ಲ ಕಟ್ಟಿಟ್ಬಿಡಿ. ಈಗ ಪ್ರೀತಿ ಅದಾಳ. ಹ್ಞೂ ಹ್ಞೂ ನಾನು ಅಷ್ಟ ಮಾಡ್ತಾನೆ ಮತ್ತು ನಾನು ಇನ್ನೊಬ್ಬ ಕೇರಾಕೆ ಆಕೆ ಮದುವೆ ಹೋದ್ಲಂದ್ರೆ ಸ್ವಲ್ಪ ದಿನ ಇಲ್ಲೇ ಇರ್ತಾರೆ, ಆಮೇಲೆ ಹೋಗ್ತಾರೆ. ಅಲ್ಲಿ ಮಠ ಮತ್ತು ಬೇಕಾಕವ, ಅದಕ್ಕೆ ಬೇಕಾದ ಅಟ್ ಇಟ್ಕೊಂಡು ಬೇಡದನ್ನೆಲ್ಲ ಕಟ್ಟಿ ಪ್ಯಾಕ್ ಮಾಡಿ ಇಟ್ಟು ಬಿಡ್ತಾನೆ ಆ ಕಡೆ. ಯವ್ವ ಯವ್ವ ನನಗೆ ಸಾಕಾತಿವ. ಮತ್ತಿಗೆ ಪ್ರೀತಿ ಇವತ್ತು ಹೊಡಿನಂದ್ಲ ಧೂಳ, ಅದಕ್ಕೆ ನಾನು ಬೇಡ, ನಾಳೆ ಧೂಳ ಹೊಡಿನಂತ. ನಾಡ್ದ ಬೇಕಾರೆ ಹಾಸಿಗೆ ಹೋದ್ರಾತು, ಇಲ್ಲ ನಾಳೆ ಹಾಸಿಗೆ ಹೋದ್ರಾತು, ನಾಡ್ದು ಧೂಳ ಹೊಡೆದ್ರಾತು, ನಿಮ್ಮ ಅತ್ತೆ ಮಗ ನಾ ಹೇಳ್ತೇನೆ ತಗೋ ಅಂತ ಅಂತಾನೆ. ಎಲ್ಲೇವ ದಿನಕ್ಕೂ ಒಂದೊಂದು ಮಾಡ್ಕೊತ ಹೋದ್ರೆ ಹಗುರ ಆಕತಿ. ಈಗ ನಮ್ಮ ಮನ್ಯಾಗಿಂದ ಕೆಲಸ ಮಾಡಿ ಬರ್ಬೇಕಾ, ಮತ್ತು ಇವನು ಮಾಡ್ಬೇಕಂದ್ರೆ ಸಾಕಾಗಿ ಬಿಡ್ತತಿ. ಹ್ಞೂ ಅಯ್ಯೋ ಊರು ಬಿಡಾಡಿ, ನೀ ಹಂಗೆ ಬರ್ತೀಯೇನು? ರೊಕ್ಕ ಕೊಡ್ತೀನಿ ತಗೋ ನಿನಗೆ ಐವತ್ತು ರೂಪಾಯಿ ಬಾಂಡೆ ತಿಕ್ಕಿದಕ್ಕೆ. ಯವ್ವ ಯವ್ವ ನಿನ್ನ ಐವತ್ತು ರೂಪಾಯಿ ತಗೊಂಡು ನಾನೇನು ಮಾಡಲಿ ಯವ್ವ, ಬೇಡ ಯವ್ವ ನನಗೆ. ನಾನು ಈಕೆ ನನ್ನ ಮಗಳಿದ್ದಂಗೆ, ಅದಕ್ಕೆ ಮನೆ ಒಂದು ಸ್ವಲ್ಪ ಪಾಪ ಎಲ್ಲ ಅದಕ್ಕೆ ಹತ್ತಿತ್ತಂತೇಳಿ ಬಂದನ್ ನಾನು. ಅದನ್ನು ಬಿಟ್ಟು ನೀನು ನೋಡಿದ್ರೆ ಹಿಂಗಂತೀಯಲ್ಲ ಯವ್ವ. ಆಸೆ ನೀವೆಲ್ಲ ಪ್ರೀತಿ ಹಾಗಾದ್ರೆ ಹೇಳವಿನ ಕುಂತು ಕುಂತ ಕಾಲ ಹಿಡ್ಕೊಂಡ್ಬಿಟ್ಟ ಅವನು ಅಲ್ಲ. ಎಷ್ಟು ಮಾತು ಮಾತಾಡ್ತಾಳೆ ಈಕಿ ಶಾಂತಿ, ಭಾಳ ಕಲ್ತಾ ಬಿಡು ಮಾತು. ಹ್ಞೂ ಉಶ್ಶವ, ಮೊಣಕಾಲ ಹಿಡ್ಕೊಂಡ್ಬಿಟ್ಟಂಗತಿವ ಚಟ್ ಅಂದ್ಗಿಂದತ್ತ. ಅಯ್ಯ ಆಂಟಿ, ಯಾಕ್ರಿ ಏನಾತ್ರಿ? ಕುಂತು ಕುಂತು ಕಾಲು ಹಿಡ್ಕೊಂಡ್ಬಿಟ್ಟಾವನ್ರಿ? ಬರ್ರಿ ಕಡೆ ಕೈ ಹಿಡ್ಕೊಲ್ಲನ್ರಿ ಆಂಟಿ. ಯಾಕ್ಲೆ ಶಾಂತಿ, ಏನಾತ? ಏನು ಕಾಲು ಹಿಡ್ಕೊಂಡ್ಬಿಡ್ತಾನ? ಅಯ್ಯೋ, ಹಿಂಗೆ ಮಾಡ್ಯವ, ನಾಳೆ ಮಂತ್ ಹುಳ ಹೊಡ್ಯಕ್ಕೆ ಬರೋದು ಬಿಟ್ಕಿಟ್ಟಿ ನೀನು. ಕಾಲು ಹಿಡ್ಕೊಂತ ಅದಾತ ಇದಾತ ಅಂತ ಹೇಳಿ ಮತ್ತು ಇದನ್ನೇವ ಮಾಡ್ಕೊಂಡು ಕಾಸು ಬೇಕಿದ್ರೆ ರೊಕ್ಕ ಕೊಡ್ತಾನಂತ. ಚಳಿ ಕಲ್ತಾಳವ, ರೊಕ್ಕ ಕೊಡ್ತಾನೆ ರೊಕ್ಕ ಕೊಡ್ತಾನೆ ಅಂತೇಳಿ ಎಷ್ಟು ಕೊಡ್ತಿದ್ದಾಳೆ ಈಗ ರೊಕ್ಕ? ಹ್ಞೂ ನೋಡಿ, ಇವ್ನು ಬಾಂಡೆಗಳೆಲ್ಲ ಎಷ್ಟು ತಗೋ ಇಟ್ಟಾಳ, ಮತ್ತು ರೊಕ್ಕ ಕೊಡ್ತಾನಂತ ಕಾಸ ಮ್ಯಾಗಿನ ಮತ್ತಿಗೆ ಸುಣ್ಣ ಹಚ್ಚಕ್ಕೆ ಬರ್ತಾಳ. ಹ್ಞೂ ಭಾರಿ ಇದಾಳ ಬಿಡು. ಹ್ಞೂ ಮುದುಕಿ ಹಗರೇನಿಲ್ಲ ಈಕಿ. ಹಾಂ, ಯಾಕ ಕಣ್ಣು ಪಿಕಸ್ತಂಗೆ ಪಿಳಿ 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 ನೋಡಾಕತ್ತಿದ್ದಿ? ಏನಾತ ಯವ್ವ ಹೇಳು. ಅಲ್ಲ ಸರೋಜಕ್ಕ, ಬರೇ ರೊಕ್ಕ ಕೊಡ್ತಾನೆ ರೊಕ್ಕ ಕೊಡ್ತಾನೆ ರೊಕ್ಕ ಕೊಡ್ತಾನೆ ಅಂತೆಲ್ಲ ಹೇಳ್ಕೊಳ್ತಿದ್ಯಾ ರೊಕ್ಕ? ಹ್ಞೂ ಕೊಡು, ಎಷ್ಟದ ನೋಡೋಣ ತೆಗೆದ ಕಾಸು. ಹಂಗ ಅನ್ಲಿ, ಮತ್ತು ನೀನು ಬಂದು ಇಷ್ಟು ಮಾಡಿದನೋ ಏನು ಕೊಟ್ಟಿಲ್ಲ ಅಂತ ಅನ್ಬಾರ್ದಲ್ಲ. ಅದಕ್ಕೆ ಒಂದು ಮಾತು ಕೇಳಿನಿ, ಮತ್ತು ಹಿಂದಗಡೆ ನೀ ಕೊಡಂದ್ರೆ ಮತ್ತು ಕೊಡ್ಬೇಕಲ್ಲವ, ಅದಕ್ಕೆ ಕೇಳೀನಿ. ಹ್ಞೂ ಬಾ ಬಾ, ಚಹಾ ಮಾಡ್ತಾನು, ಚಹಾ ಕುಡಿಯುವಂತ್ರೆ. ತಣ್ಣಗ ನೀರ್ನ್ಯಾಗ ಮಾಡಿ ಮಾಡಿ ಪಾಪ ಸುಸ್ತಾಗಿರ್ಬೇಕು ಅಲ್ವಾ? ಆಗದಿರ್ತದ ನೀವು ಹೊಸ ಬಾಂಡೆ ಕೊಟ್ಟ ಕಾಸ ಬ್ಯಾಸರ ಆಗಿಲ್ಲ ಅಂದ್ರೆ ಹೆಂಗೆ ಹೇಳು? ನಡಿ ನಡಿ, ಶನಿದಿ ಒಂದಿಟ್ಟು ಮಾಡಿಕೊಡು ಬಿಸಿ ಇದೆ. ಹ್ಞೂ ಚಾ ಕುಡಿ ಕಾಸ ಹೋಕನಂತ. ಸರಿ ಸರಿ. ಯಾವ ಪ್ರೀತಿ, ಒಂದಿಟ್ಟು ಚಾ ಕಿಟ್ಟನ ಹೋಗಿ ಹಾಕೊಂಬರೋ, ಯಾವ ಸೋಸ್ಕೊಂಡ್ ಬಾ. ಹ್ಞೂ ಅತ್ತೆಮ್ಮ. ಮಾವಯ್ಯ ಅದು ಅದಾರ ಅತ್ತೆಮ್ಮ? ನಿಮ್ಮ ಮಾವಯ್ಯ ಅದು ಏನಿಲ್ಲ, ಶಿವನ ಆಟಾಡಕ್ಕೆ ಹೋಗ್ಯಾನು. ನನಗೆ ನಿನಗೆ ಶಾಂತಕ್ಕಾಗ ಹಾಕೊಂಬಾ, ಅಲ್ಲಿ ಹೊರಗೆ ಕುಂತಿರ್ತಾವಂತೇನ? ಹ್ಞೂ ಸರಿ ಅತ್ತೆಮ್ಮ. ಬಾಲೆ ಅಲ್ಲಿ ಕುಂದ್ರೋಣಂತ. ಅಮ್ಮ, ಇಷ್ಟೆಲ್ಲ ಬಾಂಡೆ ತಿಕ್ಕಿನಿ ನಾನು, ಇಷ್ಟಿದಾವಮ್ಮ ಇವು, ತುಂಬಾನದಾವ ಇವು ಗುಂಡಾಲಿ ತಪೇರಿ ಅವು ಇವು ಅಂತೇಳಿ ತುಂಬಿ ಬಿಟ್ಟಿದ್ದು. ನನಗೊಬ್ಬಾಕಿಗೆ ಅದು ಹಾಕಿದ್ರೆ ನಾನಿಲ್ಲೇ <laughs> ಕಾಲು ಹಿಡ್ಕೊಂಡು ಕೈ ಹಿಡ್ಕೊಂಡು ಜ್ವರನೇ ಬಂದ್ಬಿಡ್ತಿತ್ತು. ಪಾಪ ಆಂಟಿ ಬಂದ್ರಂತೇಳಿ ಸ್ವಲ್ಪ ಚಲೋ ಆತು. ನಾ ತಿಕ್ ತಿಕ್ ಕೊಟ್ಟಂಗೆ ಅವರೆಲ್ಲ ತೊಳೆದು ಬಿಟ್ರು, ಆರಾಮ ಚಲೋ ಆಯ್ತು. ಇಲ್ಲ ಅಂದಿದ್ರೆ ನನಗೆ ಒಬ್ಬಾಕಿಗೆ ಎಲ್ಲ ಆಗ್ಬೇಕು ಆಗೋ ಮಾತಾ ಅಲ್ಲಿದು. ಇಲ್ಲೇ ಯಾಕೆ ನಿಂತ್ಲೆ? ನಡಿ, ಅಲ್ಲಿ ಕುಂದ್ರು ನಡಿವ ಒಳಗೆ. ಇಲ್ಲೇನು ತಣ್ಣಗೆ ಗಾಳಿ ಬಿಟ್ಟೈತಿ, ಮಾಡ ಮುಚ್ಚಿ ಬಿಟ್ಟೈತಿ ನೋಡು. ಯವ್ವ, ಈ ಹಾಸಿಗೆ ಹೋಗಿದ ನೀಕ್ರ ಬಂದ್ಬಿಟ್ಟೈತಿ ನನಗರ. ಹಂಗೆ ಆಗ್ತೈತೆ ನೋಡವ್ವ. ಈಗ ಏನು ಮಾಡೋದು? ಮಳೆಗಾಲ ಬಂದ್ಬಿಟ್ರೆ ಹಾಸಿಗೆ ಹೋಗಿದ್ದು ಕಟ್ಗೆ ತೊಗೊಂಬರೋದು ಇವ ನಿಕ್ರ ಆಗ್ಬಿಟ್ಟ. ಯೋ ಪ್ರೀತಿ, ಸ್ವಲ್ಪ ನೀರು ಕಾಯಕಿಡವ, ತಣ್ಣಗೆ ಅದು ಭಾಳ ಅದಾವು. ಸ್ವಲ್ಪ ನಿಮ್ಮ ಮಾವಯ್ಯ ಬರೋಣ ಕೈ ಕಾಲು ಮರ್ತಕೋತಾನ, ಹೊಲಕ್ಕೆ ಹೋಗ್ಯಾನ, ಒಂದೀಟ ಬಿಸಿನೀರು ಕಾಯಕಿಡವ. ಹ್ಞೂ ಅತ್ತೆಮ್ಮ. ಅತ್ತೆಮ್ಮ, ನೀರು ಕಾಸಂದ್ರೆ ಹೊರಗಿನ ಒಲಿ ಮೇಲೆ ಕಾಸ್ಬೇಕನ್ನಿ, ಮತ್ತೆ ಮಾಡ ಹಾಕೈತಿ. ಮಳೆ ಬಂದ್ರೆ ಉರಿನ ಹತ್ತಂಗಿಲ್ಲ, ಅದಕ್ಕೆ ಇಲ್ಲೇ ಕಾಸು ಬಿಡ್ತಾನೆ. ಹಬ್ಬ, ಇವತ್ತೆಷ್ಟು ಪಟ್ಟಂತ ಉರಿ ಹತ್ಬಿಡ್ತು. ನೀರು ಕಾಯಕಿಟ್ಟೇನಿ, ಮಾವಯ್ಯ ಬಂದಂದ್ರೆ ಸ್ನಾನ ಮಾಡ್ಕೊಳಕ್ಕೆ ನಡೀತದಂತ. ಈಗ ನಾನೇನು ಮಾಡಲಿ? ಮತ್ತೀಗ ಚಹಾ ಕೊಮ್ಮ ಅಂದಲ್ಲ ಅತ್ತೆಮ್ಮ, ಮರ್ತ ಬಿಟ್ಟೆ ನೋಡು. ಮತ್ತಿಲ್ಲೇ ನಾನು ಕುಂತ್ಬಿಟ್ಟೆ ಅಂದ್ರೆ ಅದಕ್ಕಟ್ಟು ಬೈತಾಳೆ ಮತ್ತೆ. ಅಯ್ಯೋ, ಚಹಾ ಉಕ್ಕಿ ಬಿದ್ದರೆ ಏನು ಮಾಡೋದು? ಅದಕ್ಕೂ ಬೈತಾರೆ. ಓಡ್ಬೇಕು ಇಲ್ಲಿಂದ ಫಸ್ಟ್. ಹಬ್ಬ, ಇನ್ನೂ ಚಹಾ ಕುದಿಯಾತತಿ, ಇನ್ನೂ ಉಕ್ಕಿ ಬಿದ್ದಿಲ್ಲ. ಅಯ್ಯೋ, ನಾನು ಜಲ್ದಿ ಬರ್ತಿದ್ರೆ ಉಕ್ಕಿ ಬಿದ್ದುಬಿಡ್ತಿತ್ತು.
ಅತ್ತೆಮ್ಮ ಏನು ಉರಿ ಹಚ್ಚಿಲ್ಲ, ಕಿಚ್ಚದ ಮ್ಯಾಗ ಇಟ್ಟಾಳು, ಮತ್ತು ಅದೆಲ್ಲಿ ಉಕ್ಕಿ ಬಿಡಬೇಕು. ನನಗೆ ಭಾಳ ಬೇಜಾರಾಗತ್ಬಿಟ್ಟೈತಿ. ಎಷ್ಟು ನಾನು ಚಂದ ವಿಡಿಯೋ ಮಾಡಿದ್ರು ನನಗೆ ವ್ಯೂಸ ಬರ್ತಿಲ್ಲ ಅಂತೇಳಿ ಭಾಳ ಬೇಜಾರಾಗ್ತೈತಿ. ಒಂದು ತಂದೆ ತಾಯಿ ಇಲ್ಲದ ಅನಾಥ ಮಕ್ಕಳಿಗೆ ಯಾರು ಪ್ರೋತ್ಸಾಹ ಕೊಡ್ತಾ ಇಲ್ವಲ್ಲ, ಒಂದು ಹಳ್ಳಿ ರೈತನ ಬಡ ಜೀವನದ ಕತೆ ಕೂಡ ಯಾರು ಪ್ರೋತ್ಸಾಹ ನೀಡ್ತಾ ಇಲ್ಲ. ಒಂದು ಈ ಕತೆಗೆ ಯಾವ ರೀತಿ ಅಂದರೆ ಎಷ್ಟು ಕಷ್ಟ ಅನುಭವಿಸ್ತಾರೆ ಅನ್ನೋದೊಂದು ಈ ಕಥೆಯಲ್ಲಿದೆ. ಆದರೂ ಕೂಡ ಯಾರು ನೋಡ್ತಾ ಇಲ್ವಲ್ಲ ಅಂಥೇಳಿ ಭಾಳ ಬೇಜಾರಾಗತ್ತೈತಿ. ಬರೀ ಮುನ್ನೂರು ಜನ ನೋಡ್ತಾರಲ್ಲ, ಒಂದು ಸಾವಿರದ ಎರಡು ನೂರ ಮೇಲೆ ಸಬ್ಸ್ಕ್ರೈಬರ್ ಇದ್ದರೂ ಕೂಡ ಬರೀ ಮುನ್ನೂರು ನಾಲ್ಕುನೂರು ಜನ ಇಷ್ಟೇ ನೋಡ್ತಾರಾ ಅಂತ ಹೇಳಿ ಭಾಳ ಬೇಜಾರಾಗತ್ತೈತಿ. ಅಲ್ಲ, ಆದರೂ ನೋಡಬೇಕಾಗಿತ್ತಲ್ಲ, ಒಂದು ರೈತರದ್ದು ನೋಡಬೇಕು, ಒಂದು ತಂದೆ ತಾಯಿ ಇಲ್ಲದ ಅನಾಥರನ್ನ ಯಾವ ರೀತಿ ಇಲ್ಲಿ ಮುಂದೆ ಹೋಗ್ತಾರೆ ಅನ್ನೋದನ್ನು ಜನಗಳು ತೋರಿಸ್ಬೇಕು. ಹಾಗೆ ಜನಗಳು ನೋಡಿದ್ರೆ ತಾನೇ ನಾವು ಮುಂದೆ ಹೋಗೋಕ್ಕೆ ಸಾಧ್ಯ. ಜನಗಳೇ ನೋಡ್ದಿದ್ರೆ ನಾವು ಹೇಗೆ ಮುಂದೆ ಹೋಗ್ತೀವಿ? ಜನಗಳು ಯಾಕೋ ನನ್ನನ್ನು ಬೆಳೆಸ್ತಾ ಇಲ್ಲ ಅಂತೇಳಿ ನನಗೆ ಭಾಳ ಬೇಜಾರಾಗತ್ತೈತಿ. ಯೂಟ್ಯೂಬ್ ಫ್ರೆಂಡ್ಸು ಯಾಕೆ ಇಷ್ಟೊಂದು ನನಗೆ ಬೇಜಾರು ಮಾಡ್ತಾ ಇದ್ದೀರಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ವ್ಯೂಸ್ ಬರ್ದೇ ಇರೋದಕ್ಕೆ ನಂಗೆ ತುಂಬ ಬೇಜಾರಾಗ್ತಾ ಇದೆ. ವಿಡಿಯೋನೇ ಮಾಡೋದು ಬಿಟ್ಬಿಡ್ಲ ಅನ್ನೋ ಅಷ್ಟು ಬೇಜಾರಾಗ್ತಾ ಇದೆ. ಯಾಕಪ್ಪ ನಾನು ಇಷ್ಟೊಂದು ಕಷ್ಟಪಟ್ಕೊಂಡು ವಿಡಿಯೋ ಮಾಡಬೇಕು ಅಂತ ಒಂದೊಂದು ಸಾರಿ ಅನಿಸಿ ವಿಡಿಯೋನೇ ಮಾಡಬಾರ್ದು ಅಂತ ಅನ್ನಿಸ್ತಾ ಇದೆ. ತುಂಬ ಬೇಜಾರಾಗ್ತಾ ಇದೆ. ಲೈವ್ ಬಂದರೂ ಕೂಡ ಇಬ್ಬರು ಬರ್ತೀರಾ, ಏನು ಚಾಟ್ ಮಾಡಲ್ಲ ಬಿಡಲ್ಲ, ಸುಮ್ಮನೆ ಬರ್ತೀರಾ, ನೋಡ್ತೀರಾ, ಹೋಗ್ಬಿಡ್ತೀರಾ. ಅದಕ್ಕೆ ಅದು ಕೂಡ ನನಗೆ ಬರೋಕ್ಕಾಗಲ್ಲ, ನಾನು ಲೈವ್ ಕೂಡ ಬರ್ತಾ ಇಲ್ಲ. ಸೊ ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಅನಿಸಾಗತ್ಬಿಟ್ಟಿದೆ ನನಗೆ. ಏನು ಮಾಡೋದು, ಯಾರಿಗೆ ಹೇಳಿದರೂ ನಮ್ಮ ಪ್ರಾಬ್ಲಮ್ ಏನು ಸಾಲ್ವ್ ಆಗಲ್ವಲ್ಲ. ನಮ್ಮ ಪ್ರಾಬ್ಲಮ್ಮು ನಮ್ಮ ಜೊತೆ ಯಾವಾಗಲೂ ಇರೋದೇ. ಕಷ್ಟ ಇದೆ ಅಂತ ಹೇಳ್ಕೊಂಡ್ರು ಕೂಡ ಯಾರು ನನ್ನ ವಿಡಿಯೋ ನೋಡ್ತಾ ಇಲ್ಲ ಅಂದಮೇಲೆ ಸುಮ್ಮನೆ ಈ ಕಷ್ಟ ಇದೆ ಅಂತ ಹೇಳ್ಕೊಬೇಕಾದ್ರೆ ಯಾಕೆ? ಯೂಟ್ಯೂಬವರು ಫ್ರೆಂಡ್ಸ್ ಎಲ್ಲ ನನ್ನ ಫ್ಯಾಮ್ಲಿ ಅಂತ ಅಂದ್ಕೊಂಡು ಅವ್ರ ಮುಂದೆ ಹೇಳ್ತಾ ಇದ್ದೆ. ಆದರೆ ಅವರು ನನ್ನನ್ನು ಅಷ್ಟು ಇದನ್ನೇ ಮಾಡ್ತಾಯಿಲ್ಲ. ಅದಕ್ಕೆ ಯಾಕೋ ಮನಸ್ಸೇ ಇಲ್ಲ. ಸರಿ, ಅತ್ತೆಮ್ಮಗೆ ಹೋಗಿ ಚಹಾ ಕೊಡ್ತೀನಿ, ಇಲ್ಲಾಂದರೆ ಅತ್ತೆಮ್ಮನ ಕಡೆ ಮತ್ತೆ ಬೈಸ್ಕೋಬೇಕು. ನೀವು ತಗೊಳ್ಳಿ ಆಂಟಿ ಚಹಾ. ನೀ ಕುಡಿಬೇಕಲ್ಲ ಪ್ರೀತಿ. ನನಗೆ ಇವಾಗ ಬೇಡ ಆಂಟಿ, ನಾನು ಆಮೇಲೆ ಕುಡಿತೀನಿ. ಸ್ವಲ್ಪ ಹೋಮ್ವರ್ಕ್ ಮಾಡ್ಕೊಳ್ಳೋದೈತಿ, ಹೋಮ್ವರ್ಕ್ ಮಾಡ್ಕೋತೀನಿ ಅಂತ ಆಂಟಿ. ಸರಿ ಸರಿ, ಅವು ಮಾಡ್ಕೋ, ಮತ್ತು ನಾಳೆ ಶಾಲೆಗೆ ಹೋಗ್ಬೇಕು, ಹೋಗು. ಎಲ್ಲಿ ಶಾಲೆಗೆ ಹೋಗ್ಕಾಳಕ್ಕೆ? ಯಾವ ಹೋಮ್ವರ್ಕ್ ಮಾಡ್ತಿದ್ದಿ? ನಿನ್ನ ಮೇಲೆ ಸಾಲಿಲ್ಲ ಏನಿಲ್ಲ, ಮದುವೆ ಮುಗಿ ಮಟ್ಟ ಮನ್ಯಾಗ ಕುಂಡ್ರದು. ಅದನ್ನ ಬಿಟ್ಟು ಹೋಮ್ವರ್ಕ್ ಮಾಡ್ತಾ ಅಂತ ಹೋಮ್ವರ್ಕ್ ಏನು ಮಾಡ್ತಿದ್ದಿ? ಹೋಮ್ವರ್ಕ ಹೋಗಿ ಮನೆಯೆಲ್ಲ ಕಸ ಹೊಡೆ ಹೋಗು, ಅಂಗಳ ಎಲ್ಲ ಕಸ ಹೊಡೆ ಹೋಗು. ಸರಿ ಅತ್ತಮ್ಮ.
ಈ ರೋಸಾನ ಪ್ರೀತಿ ಥರ ಮಾಡೋದ್ರಾಗ ನನಗೆ ಸಾಕಾಗೋಯ್ತು. ಇವಾಗರ ಬುದ್ಧಿ ಕಲಿತಾಳೋ ಇಲ್ಲೋ ಈಕಿ. ರೋಸಾ, ರೋಸಾ, ಬಾಯ್ಲಿ.
ಹಾಂ ಬಂದೆ ನಾಗು. ಏನು ಹೇಳು, ಎದಕ್ಕೆ ಕರ್ತೆ ನನ್ನ?
ಹಾಂ, ನಿನ್ನ ಜೊತೆ ರೊಮ್ಯಾನ್ಸ್ ಮಾಡೋಕ್ಕಾದ್ನಿ, ಬಾ, ಬರ್ತೀಯನ ರೊಮ್ಯಾನ್ಸ್ ಮಾಡೋಕೆ?
ಏಯ್ ನೋಡು, ಸರಿಯಾಗಿ ಮಾತಾಡು ಫಸ್ಟು.
ಕೇಳೋದು ನೋಡು ಎದಕ್ಕೆ ಕರ್ದ್ನಂತೇಳಿ. ಅಲ್ಲ, ಈಗ ನಾನು ಪ್ರೀತಿ ಥರ ನಿನಗೆ ಆ್ಯಕ್ಟಿಂಗ್ ಕಲಿಸೋದು, ಪ್ರೀತಿ ಥರ ಡ್ರೆಸ್ಸಿಂಗ್ ಸೆನ್ಸ್ ಕಲ್ಸೋದು ಹೇಳ್ತೀನಿ ಅಂತ ಹೇಳ್ತಿ ತಾನೆ? ಈಗ ನೀನು ಈ ಥರ ಎಲ್ಲ ಡ್ರೆಸ್ ತೆಗೆದು ನೀನು ಲಂಗದವಣಿ ಹಾಕೋಬೇಕು, ಸರಿನಾ? ನಿಂಗೆ ನಂಗೆ ಲವ್ ಲಂಗದವಣಿ ತೊಗೊಂಬಂದಿನಿ, ಲಂಗದವಣಿ ಹಾಕೋ. ಫಸ್ಟ್ ಈ ಕ್ಯಾಪು, ಸ್ಪೆಕ್ಟು ಎಲ್ಲ ತೆಗೆದ್ಬಿಡು, ಶೂಸ್ ಎಲ್ಲ ತೆಗೆದ್ವಾ. ನಾನು ನಿಂಗೆ ಲಂಗದವಣಿ ಹಾಕೋದನ್ನ ಹೇಳ್ಕೊಡ್ತೇನೆ, ಆ ರೀತಿ ಲಂಗದವಣಿ ಹಾಕೊಂಡು ರೆಡಿ ಆಗಬೇಕು.
ನಾನು ಲಂಗದವ್ ನೀನಾ ಅನ್ನೋ ಚಾನ್ಸ್ ನನಗದ್ರಲ್ಲಿ ಹಾಕಿ ಅಭ್ಯಾಸನೇ ಇಲ್ಲ. ಇನ್ನೂ ಹಾಕೋಣ, ಶಾರ್ಟ್ ಫ್ರಾಕ್ ಎಲ್ಲ ಹಾಕ್ತೀನಿ, ಅದ್ಬಿಟ್ಟು ಲಂಗದವನಿ ಹಾಕೋ, ಸಾರಿ ಉಟ್ಕೋ ಅಂತೇಳಿ ನನಗೆ ಹೇಳೋಕೆ ಬರಬೇಡ, ಸರಿನಾ? ನಿನ್ನ ಮಾತು ಕೇಳ್ತೀನಿ ಅಂತ ಎಲ್ಲ ಕೇಳ್ತೀನಿ ಅಂತ ಹೇಳಿ ತಿಳ್ಕೊಬೇಡ.
ಪ್ಲೀಸ್, ನಿನ್ನ ಕೈ ಮುಗಿತೀನಿ, ಇದೊಂದು ನಾನು ಹೇಳೋ ಮಾತನ್ನ ಕೇಳು ಪ್ಲೀಸ್.
ಸರಿ, ಹಾಳಾಗಿ ಹೋಗ್ಲಿ. ಸರಿ ಆಯಿತು, ಒಂದು ನಿಮಿಷ ಬಂದೆ. ಬರಲೇನೋ ನಾಗು, ನನ್ನ ಈ ರೀತಿ ನೀನು ನೋಡಿದ್ರೆ ಕಳ್ದು ಹೋಗ್ಬಾರ್ದು ಏನು?
ನಾನು ಕಳೆದೋಗೋದ? ಮೊದಲು ನೀನು ಬಾ ನೋಡೋಣ.
ಬಂದೆ, ಕಣ್ಮುಚ್ಕೋ.
ಸರಿ, ಮುಚ್ಕೊಂಡಿದ್ದೀನಿ, ಬಾ.
ಟನ್ ಟಡನ್.
ಅಯ್ಯೋ ದೇವ್ರೆ, ಏನೈತೆ ನಿನ್ನ ಅವತಾರ? ನಾನು ನಿಂಗೆ ಏನು ಹೇಳಿನಿ, ಲಂಗ ಬ್ಲೌಸ್ ಹಾಕೋಬೇಕಂತೇಳಿ. ನೀನು ನೋಡಿದ ಈ ರೀತಿ ಎಲ್ಲ ಬಂದು ನಿಂತ್ಬಿಟ್ಟಿದ್ಯಾ? ನಮ್ಮೂರಲ್ಲೆಲ್ಲ ಈ ರೀತಿ ನಡೆಯಲ್ಲ, ನೆನ್ಪಿಟ್ಕೋ. ಯವ್ವ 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 ಯವ್ವ, ಏನು ಮೈಕಟ್ಟೈತಿ, ಏನು ಪರ್ಸ್ನಾಲಿಟಿ, ಏನು ಹಾಕಿದವು ಸ್ಟ್ರಕ್ಚರು. ಆದರೂ ಈಕೆ ಮುಂದೆ ಬಾಯ್ ಬಿಟ್ರೆ ನನ್ನ ಮೇಲೆ ಆಸೆ ಅಂತ ಅನ್ಕೋತಾಳಕಿ. ಹ್ಞೂ, ಸುಮ್ಮನೆ ಇರೋಣ.
ಇವಾಗ ನೋಡು, ಓಕೆನಾ?
ಇನ್ನೂ ಏನೋ ಮಿಸ್ ಆಗಿದೆ. ಅವಳ ಕೈಯ ಕೊರಳಲ್ಲಿ ಸರ ಇಲ್ಲ, ಮೂಗಲ್ಲಿ ನತ್ತಿಲ್ಲ. ಆದ್ರೆ ಅವಳು ಈ ಥರ ಹೇರ್ ಸ್ಟೈಲ್ ಮಾಡಲ್ಲ. ಫುಲ್ಲು ಚೇಂಜ್. ನೀನು ಜುಟ್ಟ ಹಾಕೋತಿದ್ದಲ್ಲ, ಅದನ್ನೇ ಹಾಕು, ಬಿಂದಿ ಇಟ್ಕೋ, ಮೂಗಲ್ಲಿರೋ ನತ್ತನ್ನ ತೆಗಿ, ಕೊಳ್ಳಲ್ಲಿರೋ ಸರನ ತೆಗಿ, ಓಕೆನಾ?
ಅಯ್ಯೋ ದೇವ್ರೆ, ಎಷ್ಟಪ್ಪ ಆಟ ಆಡಿಸ್ತಾ ಇದೀಯ ನನ್ನ. ನೋಡಿ ಇವಾಗ ಓಕೆನಾ? ಇದ್ರ ಮೇಲೆ ನಾನು ಚೇಂಜ್ ಮಾಡೋದೇ ಇಲ್ಲಪ್ಪ.
ವಾವ್, ಇವಾಗ ಡಿಟ್ಟು ಪ್ರೀತಿ ಥರನೇ ಕಾಣಿಸ್ತಾ ಇದೆಯಾ, ಏನೇನೂ ಬರ್ತಿಲ್ಲ. ಇವಾಗ ನೀನೇನಾದರೂ ಹೋದರೆ ಶಶಿ ಮುಂದೆ ನಿನ್ನ ಪ್ರೀತಿ ಅಂತ ಒಪ್ಕೋತಾನ. <laughs> ಆದರೆ ಮಾತಾಡೋ ಸ್ಟೈಲು ಪ್ರೀತಿ ಥರನೇ ಇರಲಿ. ಈಗ ಜಾಸ್ತಿ ನಿನ್ನ ಥರನೇ ಸ್ಟೈಲಿಶ್ ಆಗಿ ಇಂಗ್ಲೀಷ್ ಮಾತಾಡಲ್ಲ, ಓಕೆನಾ? ಅವಳು ಮಾತಾಡೋದು ಸ್ವಲ್ಪ ಹಳ್ಳಿ ಭಾಷೆ, ಆಮ್ಯಾಗೆ ಯಾವಾಗಾದ್ರೆ ಸ್ವಲ್ಪ ಇಂಗ್ಲೀಷ್ ಮಾತಾಡ್ತಾಳೆ. ಏನು ಹಂಗೆ ಮಾತಾಡಬೇಕು, ಸರಿನಾ?
ಓಕೆ ಓಕೆ, ಅಂಡರ್ಸ್ಟ್ಯಾಂಡ್. ನೀ ಏನು ತೊಂದರೆ ತಗೋದಕ್ಕೆ ಹೋಗ್ಬೇಡ. ನಾನು ಒಂದ್ಸರಿ ನೋಡ್ಕೊಂಡಿದ್ದೀನಿ ಅವಳನ್ನು, ಆ ಥರನೇ ಇರೋದಕ್ಕೆ ಟ್ರೈ ಮಾಡ್ತೀನಿ, ಸರಿನಾ? ಸರಿ, ಇವಾಗ ನನ್ನನ್ನು ಹೋಗಿ ಶಶಿ ಹತ್ರ ಬಿಡು. ಐ ಅವನ ಮತ್ತು ನಾನು ಲವ್ ಮಾಡಬೇಕಲ್ವಾ, ಟೈಮ್ ಬೇಡವಾ? ಹೋಗು ಅವಳ ಹತ್ರ ಬಿಟ್ಟು ಬರೋದು ನನ್ನನ್ನು.
ಸರಿ ಬಾ ಹೋಗೋಣ.
ನಿನಗೆ ನಾನು ಇಷ್ಟ ಅಲ್ವಾ? ನೀನೇ ಮದುವೆ ಆಗಿಬಿಟ್ಟಿದ್ರೆ ಮುಗ್ದು ಹೋಗ್ತಿತ್ತಲ್ಲ. ಯಾಕೆ ಅವಳ ಥರನೇ ಇದ್ದೀನಿ ಅಂತ ಇಷ್ಟ ಆಗ್ತಾ ಇಲ್ವಾ ಹೇಗೆ?
ಅಯ್ಯೋ, ನಿನ್ನ ಬೇಡನ ಹುಡುಗ ಯಾರಿದ್ದಾರೆ? ಅವಳಿಗೆ ಅವಳ ಜೀವನ ಹಾಳು ಮಾಡಬೇಕು, ಅವಳ ಜೀವನ ಹಾಳು ಮಾಡಿ ಬಾ. ಅವನ ಕಡೆಯಿಂದ ನೀನು ತಾಳಿ ಕಟ್ಟಿಸ್ಕೊಂಡ್ರೂ ಪರವಾಗಿಲ್ಲ, ನೀನು ನನ್ನ ಹೆಂಡ್ತೀನಿ, ಸರಿನಾ? ನಡಿ ಹೋಗೋಣ.
ಹೌದಾ? ಸರಿ ಸರಿ, ಓಕೆ, ನಡಿ ಹೋಗೋಣ ಹಾಗಾದ್ರೆ.
ಆದ್ರೆ ಆಕಿನ ಕಿಡ್ನಾಪ್ ಮಾಡ್ಬೇಕಲ್ಲ, ಆಕಿನ ಹೆಂಗೆ ಕಿಡ್ನಾಪ್ ಮಾಡೋದು? ಆಕಿನ ಕಿಡ್ನಾಪ್ ಮಾಡೋಕೆ ಐಡಿಯಾ ಏನಾದರೂ ಹುಡುಕಿದಿ?
ನೋಡು, ಇವಾಗ ಫಸ್ಟು ಶಶಿನ ಮೀಟ್ ಮಾಡೋಣ. ಶಶಿ ಜೊತೆ ನಾನು ಆ ಥರ ಮಾತಾಡ್ತೀನಿಲ್ಲ ಅನ್ನೋದು ಗೊತ್ತಾಕತಿ. ಆಮೇಲೆ ಆಕಿನ ಇವತ್ತು ಅವನನ್ನು ಒಪ್ಕೊಂಡ್ರೆ ಹಂಗೆ ನಾನಾ ಶ ಪ್ರೀತಿ ಅಂತ ಹೇಳಿ ಅಕಸ್ಮಾತ್ ಒಪ್ಕೊಳ್ಳಿಲ್ಲ ಅಂದ್ರೆ ಪ್ರೀತಿನ ನಾವು ಕಿಡ್ನಾಪ್ ಮಾಡೋಣ. ಇವತ್ತರ ಇಲ್ಲ ನಾಳೆರ ಪಕ್ಕ ಅವಳನ್ನ ಹೆಂಗಾದ್ರೂ ಮಾಡಿ ಕಿಡ್ನಾಪ್ ಮಾಡೋಣ. ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತ ಮನೆಗೆ ಬಂದು ಯೋಚನೆ ಮಾಡೋಣ, ಸರಿನಾ? ಇವಾಗ ಹೋಗೋಣ.
ಸರಿ ಸರಿ, ನಡಿ.